ಸ್ತ್ರೀ ನಿಂದಕರು BJP ಗೆ ನಾಯಕರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಾಗಿರುವ ಹೆಣ್ಮಗಳ ಬಗ್ಗೆ ಮಾತನಾಡುವಾಗ ಹಗಲು ರಾತ್ರಿ ಅಂತ ಪದ ಬಳಕೆ ಮಾಡ್ತಿರಲ್ಲ ಎನ್ ರವಿಕುಮಾರ್ ಅವರೇ, ನಿಮ್ಮಲ್ಲಿ ಪ್ರಜ್ಞೆ ಅನ್ನೋದಿಲ್ವೇನ್ರಿ? ನಿಮ್ಮ ನಾಲಿಗೆಯಲ್ಲಿ ಎಲುಬಿಲ್ಲ ನಿಜ, ತಲೆಯಲ್ಲಿ ಮೆದುಳು ಇಲ್ವೇನ್ರಿ? ಮೈಯಲ್ಲಿ ಕಬರ್ ಇಲ್ವೇನ್ರಿ? ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇದ್ದಾರಲ್ರಿ, ಅವರ ಬಗ್ಗೆ ಬೇರೆಯವರು ನಿಮ್ಮದೇ ದಾಟಿಯಲ್ಲಿ ಮಾತನಾಡಿದರೆ ನಿಮ್ಗೇನಾಗ್ಬೋದು ಹೇಳ್ರಿ ಮಿಸ್ಟರ್ ರವಿಕುಮಾರ್ ಅವರೇ? ಅವಾಗಲೂ ನೀವು ಸಮರ್ಥನೆ ಮಾಡ್ತಾ ಕೂರ್ತೀರಾ? ಉನ್ನತ ಹುದ್ದೆಯಲ್ಲಿರುವ ಹೆಣ್ಮಗಳ ಬಗ್ಗೆ ಕೀಳಾಗಿ ಮಾತನಾಡಿದಲ್ಲದೆ ಅದನ್ನ ಸಮರ್ಥನೆ ಬೇರೆ ಮಾಡ್ತೀರಿ. ನಾನೇನು ತಪ್ಪು ಮಾಡಿಲ್ಲ ಅಂತೀರಲ್ಲ, ನಾಚಿಕೆ ಆಗಲ್ವ ನಿಮ್ಗೆ? ಸ್ವಲ್ಪನಾದ್ರೂ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದಿರ್ಬೇಕ್ರಿ. ಅದು ಇದ್ದಿದ್ರೆ ನೀವಾಡಿರುವ ಮಾತುಗಳನ್ನ ಸಮರ್ಥನೆ ಮಾಡ್ತಾ ಇರಲಿಲ್ಲ. ಈ BJP ತಲೆ ಸರಿ ಇಲ್ಲ ಅಂತ ಅನ್ಸುತ್ತೆ. ಮೆಂಟಲ್ ಹಾಸ್ಪಿಟಲ್ನಲ್ಲಿ ಇರಬೇಕಾದವರನ್ನ ತಂದು ಅವರು ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡ್ತಾರೆ. ಎನ್ ರವಿಕುಮಾರ್ ಎಂಬ ಕೊಳಕು ನಾಲಿಗೆ ಮನುಷ್ಯ ವಿಧಾನ ಪರಿಷತ್ನಲ್ಲಿ ಇರಬೇಕಾದವರಲ್ಲ, ಅವರು ಮೆಂಟಲ್ ಹಾಸ್ಪಿಟಲ್ನಲ್ಲಿ ಇರಬೇಕಾದವರು. ನಿಮಾನ್ಸ್ನಲ್ಲಿ ಇರಬೇಕಾದ ವ್ಯಕ್ತಿಯನ್ನ ಅವರು ವಿಧಾನಸೌಧದಲ್ಲಿ ತಂದು ಕೂರಿಸಿದ್ದಾರೆ. ಎನ್ ರವಿಕುಮಾರ್ಗೆ ಹೆಣ್ಮಕ್ಕಳನ್ನ ನಿಂದಿಸುವ ಮನೋರೋಗ ಇದೆ ಅಂತ ಅನ್ಸತ್ತೆ. ಮೊದಲು ಅವರ ರೋಗಕ್ಕೆ BJP ಯವರು ಟ್ರೀಟ್ಮೆಂಟ್ ಮಾಡಬೇಕು. ಅವರ ರೋಗ ವಾಸಿಯಾದರೆ ಮಾತ್ರ ಅವರನ್ನ ವಿಧಾನ ಪರಿಷತ್ಗೆ ಕಳಿಸ್ಕೊಡ್ಲಿ. ಇಲ್ಲಾಂದ್ರೆ ಈ ರವಿಕುಮಾರ್ ಕರ್ನಾಟಕದ ಶಾಸನ ಸಭೆಯ ಮಾನವನ್ನ ಇಡೀ ದೇಶದಲ್ಲಿ ಹರಾಜು ಹಾಕ್ತಾರೆ. ಈ ಮನುಷ್ಯ ಎಂತಹ ಸ್ತ್ರೀ ನಿಂದಕ ಅಂದ್ರೆ, ಒಬ್ರು ಮಹಿಳೆ ಜಿಲ್ಲಾಧಿಕಾರಿಯಾಗಿದ್ರು ಅವರ ಬಗ್ಗೆ ತನ್ನ ಕೊಳಕು ನಾಲಿಗೆ ಹರಿಬಿಡ್ತಾರೆ. ಒಬ್ರು ಮಹಿಳೆ ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಾಗಿದ್ದರು ಅವರ ಬಗ್ಗೆಯೂ ತಮ್ಮ ಸಡಿಲ ನಾಲಿಗೆಯನ್ನ ಪ್ರದರ್ಶನ ಮಾಡ್ತಾರೆ. ಇದೇ ಇವರ ಸಂಸ್ಕೃತಿ, ಇದೇ ಇವರ ಆಚಾರ ವಿಚಾರ. ಇವರು ಹೆಣ್ಮಕ್ಕಳನ್ನ ಗೌರವಿಸುವವರಂತೆ, ಮಹಿಳೆಯರನ್ನ ಪೂಜಿಸುವವರಂತೆ. ಇವರ ಜನ್ಮಕ್ಕಿಷ್ಟು. ನೀವು ಮಹಿಳೆಯರನ್ನ ಪೂಜಿಸೋದು ಬೇಡ, ಗೌರವಿಸೋದು ಬೇಡ. ನೀವು ಮಹಿಳೆಯರ ಬಗ್ಗೆ ಮಾತನಾಡುವಾಗ ನಿಮ್ಮ ನಾಲಿಗೆಯನ್ನ ಸ್ವಲ್ಪ ಕಂಟ್ರೋಲ್ನಲ್ಲಿ ಇಟ್ಟರೆ ಸಾಕು, ಅಷ್ಟು ಮಾಡಿದರೆ ಸಾಕು. ಅದು ಬಿಟ್ಟು ನಿಮ್ಮ ಪೂಜೆಯೂ ಬೇಡ, ಗೌರವನೂ ಬೇಡ. ನೀವು ಹೆಣ್ಮಕ್ಕಳನ್ನ ನಿಂದನೆ ಮಾಡದಿದ್ರೆ ಅಷ್ಟೇ ಸಾಕು, ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ. ಇದೇ ರವಿಕುಮಾರ್ ಕೆಲ ಸಮಯದ ಹಿಂದೆ ಕಲಬುರಗಿ ಜಿಲ್ಲಾಧಿಕಾರಿಯಾಗಿರುವ ಮಹಿಳೆ ಬಗ್ಗೆ ನಾಲಿಗೆ ಹರಿಯಬಿಟ್ಟಿದ್ರು. ಆ ಪ್ರಕರಣದಲ್ಲಿ ಹೈಕೋರ್ಟ್ ಈ ಮನುಷ್ಯನಿಗೆ ಉಗಿದು ಉಪ್ಪಿನಕಾಯಿ ಹಾಕಿತ್ತು. ಆವಾಗ ಈ ರವಿಕುಮಾರ್ ಕ್ಷಮೆ ಕೂಡ ಕೇಳಿದ್ರು. ಆದರೆ ಅವರ ಮನಸ್ಥಿತಿ ಮಾತ್ರ ಬದಲಾಗಿಲ್ಲ. ಈಗ ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಾಗಿರುವ ಹೆಣ್ಮಗಳ ಬಗ್ಗೆ ಕೀಳಾಗಿ ಮಾತನಾಡಿದ್ದಾರೆ. ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಒಬ್ರು ಹೆಣ್ಣು.
ಅವರ ಬಗ್ಗೆ ನಾವೆಲ್ಲರೂ ಅಭಿಮಾನ ಪಡಬೇಕು. ಹೆಣ್ಣಿಗೂ ಈ ರಾಜ್ಯವನ್ನ ಸಂಭಾಳಿಸುವ ಶಕ್ತಿ ಇದೆ ಅಂತ ಅವರು ತೋರಿಸ್ಕೊಟ್ಟಿದ್ದಾರೆ. ಅವರ ಸೇವೆಯ ಟ್ರ್ಯಾಕ್ ರೆಕಾರ್ಡ್ ನೋಡಿ, ಎಂತೆಂತಹ ಕೆಲಸ ಮಾಡಿ ಸೈ ಎನಿಸ್ಕೊಂಡಿದ್ದಾರೆ. ಹಲವು ಇಲಾಖೆಗಳಲ್ಲಿ ತಮ್ಮದೇ ಛಾಪು ಮೂಡಿಸಿದ್ದಾರೆ. ಹೊರ ರಾಜ್ಯದವರಾದರೂ ಕೂಡ ಅವರು ಕನ್ನಡತಿಯಾಗಿ ಬದಲಾಗಿದ್ದಾರೆ. ಕರ್ನಾಟಕದ ನೆಲ ಜಲ ಭಾಷೆಗೆ ತಮ್ಮದೇ ಕೊಡುಗೆ ಕೊಟ್ಟಿದ್ದಾರೆ. ಕರ್ನಾಟಕದ ಸೇವೆ ಮಾಡಿದ್ದಾರೆ. ಕನ್ನಡಕ್ಕೆ ಗ್ರಂಥಗಳನ್ನು ಕೊಟ್ಟಿದ್ದಾರೆ. ಆ ಹೆಣ್ಮಗಳ ಪಾದದ ಧೂಳಿಗೆ ಸಮ ಆಗಲ್ಲ ಈ ರವಿಕುಮಾರ್. ಬೇಕಿದ್ರೆ ಈ ನಾಡಿಗೆ ಶಾಲಿನಿ ರಜನೀಶ್ ಅವರು ಕೊಟ್ಟ ಸೇವೆ ಮತ್ತು ಕೊಡುಗೆ ಏನಿದೆ ಮತ್ತು ಎನ್ ರವಿಕುಮಾರ್ ಅವರ ಸೇವೆ ಮತ್ತು ಕೊಡುಗೆ ಏನಿದೆ ಅಂತ ಅಳೆದು ನೋಡೋಣ. ಈ ರವಿಕುಮಾರ್ ಸೇವೆ ಝೀರೋ. ಶಾಲಿನಿ ರಜನೀಶ್ ಈ ರಾಜ್ಯದ ಸೇವೆ ಮಾಡಿದ್ರೆ ರವಿಕುಮಾರ್ ಕೆಲ ನಾಯಕರ ಚಮಚಾಗಿರಿ ಮಾಡಿರೋದಷ್ಟೇ. ಈ ರವಿಕುಮಾರ್ BJP ಯ ಗುಂಪು ರಾಜಕಾರಣದಲ್ಲಿ ಬೆಳಗ್ಗೆ ಒಂದು ಗುಂಪಿನಲ್ಲಿರ್ತಾರೆ, ರಾತ್ರಿ ಮತ್ತೊಂದು ಗುಂಪಿನಲ್ಲಿ ಇರ್ತಾರೆ. ಅಸಲಿಗೆ ಬೆಳಗ್ಗೆ ಒಂದು ಕಡೆ ಇರೋದು, ರಾತ್ರಿ ಮತ್ತೊಂದು ಕಡೆ ಕಾಣಿಸ್ಕೊಳ್ಳೋದು ಈ ರವಿಕುಮಾರ್. ಬೆಳಗ್ಗೆ ಒಬ್ಬ ನಾಯಕನಿಗೆ ಕೆಲಸ ಮಾಡೋದು, ರಾತ್ರಿ ಮತ್ತೊಬ್ಬ ನಾಯಕನ ಹಿಂದೆ ತಿರುಗೋದು ಈ ರವಿಕುಮಾರ್. ಇಂತಹ ರವಿಕುಮಾರ್ ಹೆಣ್ಮಗಳ ಬಗ್ಗೆ ಬೆಳಗ್ಗೆ ರಾತ್ರಿ ಅಂತ ಕೀಳಾಗಿ ಮಾತಾಡ್ತಾರೆ. ಯಾರೋ ಬೀದಿ ಪುಂಡ್ರು ಇಂತಹ ಮಾತಾಡ್ತಾರೆ ಅಂದ್ರೆ ಅದು ದೊಡ್ಡ ವಿಚಾರ ಅಲ್ಲ. ಆದ್ರೆ ಈ ರವಿಕುಮಾರ್ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಮನುಷ್ಯ, ವಿಧಾನ ಪರಿಷತ್ನಲ್ಲಿ ಸದಸ್ಯರಾಗಿದ್ದಾರೆ, ನಮ್ಮ ರಾಜ್ಯದ ಶಾಸನ ರೂಪಿಸುವ ಶಾಸನ ಸಭೆಯ ಪ್ರತಿನಿಧಿಯವರು, ಹಾಗೆ ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ಮುಖ್ಯ ಸಚೇತಕ ಕೂಡ ಆಗಿದ್ದಾರೆ. ಅಷ್ಟು ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಮನುಷ್ಯನಿಗೆ ಮಹಿಳೆಯರ ಬಗ್ಗೆ ಮಾತನಾಡುವಾಗ ಮೈಯಲ್ಲಿ ಕಬರಿರ್ಬೇಕು. ಕುಡಿದು ಟೈಟ್ ಆದವರ ತರ ಮಾತಾಡಬಾರ್ದು, ಬೀದಿ ಪೋಲಿಗಳ ತರ ಮಾತಾಡಬಾರ್ದು. ದುರಾದೃಷ್ಟ ಅಂದ್ರೆ ಈ ರವಿಕುಮಾರ್ಗೆ ಹೆಣ್ಮಗಳ ಬಗ್ಗೆ ಮಾತನಾಡುವಾಗ ಪ್ರಜ್ಞೆನೇ ಇರಲ್ಲ. ಇಂಥವರೆಲ್ಲ BJP ನಾಯಕರು, ಇಂಥವರು ನಮ್ಮ ಶಾಸನ ಸಭೆಯ ಪ್ರತಿನಿಧಿಗಳು. ನಮ್ಮ ಕರ್ಮ ಅನ್ಬೇಕಷ್ಟೆ. ಉನ್ನತ ಹುದ್ದೆಯಲ್ಲಿರುವ ಹೆಣ್ಮಕ್ಕಳ ಬಗ್ಗೆ ಅಪಮಾನಕಾರಿ ಮಾತುಗಳನ್ನಾಡುವ ಈ ಮನುಷ್ಯ ಸಾಮಾನ್ಯ ಮಹಿಳೆಯರ ಬಗ್ಗೆ ಯಾವ ರೀತಿ ಮಾತನಾಡ್ಬೋದು ಅಂತ ಯೋಚಿಸಿ ನೋಡಿ. BJP ಯಲ್ಲಿರುವ ಮಹಿಳೆಯರು ಕೂಡ ಈ ಮನುಷ್ಯನ ಬಗ್ಗೆ ಹುಷಾರಾಗಿರ್ಬೇಕು. ಉನ್ನತ ಹುದ್ದೆಯಲ್ಲಿರುವ ಮಹಿಳೆಯರ ಬಗ್ಗೆ ಆಕ್ಷೇಪಾರ್ಹ ಮಾತುಗಳನ್ನಾಡುವ ಈ ಮನುಷ್ಯ ನಿಮ್ಮ ಬಗ್ಗೆಯೂ ಇನ್ನಷ್ಟು ಕೀಳಾಗಿ ಮಾತನಾಡಬಹುದು. ಹಾಗಾಗಿ ಹುಷಾರಾಗಿರಿ. BJP ನಾಯಕರು ಬಾಯಲ್ಲಿ ಮಾತ್ರ ಮಾತೆ ದೇವತೆ ಅನ್ನೋದು, ಆದ್ರೆ ನಾಲಿಗೆಯಲ್ಲಿ ಅಲ್ಲ. ಈ ಸಿಟಿ ರವಿ, ಈ ರವಿಕುಮಾರ್ ಎಲ್ಲ ಇಂಥದ್ದೇ. ನೀವು BJP ಮತ್ತು ಸಂಘ ಪರಿವಾರದ ನಾಯಕರ ಭಾಷಣಗಳನ್ನ ಆಲಿಸಬೇಕು. ಅದರಲ್ಲಿ ಅವರು ಮಹಿಳಾ ಸಮುದಾಯದ ಬಗ್ಗೆ ಆಡುವ ಮಾತುಗಳನ್ನ ಕೇಳಬೇಕು. ಆವಾಗ ಅವರಷ್ಟು ಮಹಿಳೆಯರನ್ನ ಗೌರವಿಸುವವರು ಬೇರೆ ಯಾರೂ ಇಲ್ಲ ಅಂತ ಅನ್ಸುತ್ತೆ. BJP ನಾಯಕರು ಮಹಿಳೆಯರನ್ನ ಮಾತೆಯರು, ಭಗಿನಿಯರು, ದೇವತೆಗಳು, ಸಹೋದರಿಯರು ಅಂತಾನೆ ಸಂಬೋಧಿಸುವುದು. ಆದರೆ ಅದೆಲ್ಲ ಬರೀ ಡ್ರಾಮಾ ಅಷ್ಟೇ. ಹೆಣ್ಮಕ್ಕಳ ಬಗ್ಗೆ ಅವರ ಅಸಲಿಯತ್ತು ಬೇರೆನೇ ಇದೆ. ಮಹಿಳೆಯರನ್ನ BJP ನಾಯಕರು ಎಷ್ಟು ನಿಕೃಷ್ಟವಾಗಿ ಕಾಣ್ತಾರೆ ಅನ್ನೋದಕ್ಕೆ ತುಂಬಾ ಮಂದಿ BJP ನಾಯಕರು ಉದಾಹರಣೆಯಾಗಿ ನಮಗೆ ಸಿಗ್ತಾರೆ. BJP ಯ ಪರವೋಚ್ಚ ನಾಯಕ ಇದ್ದಾರಲ್ಲ, ಅವರೇ ವಿರೋಧ ಪಕ್ಷದ ನಾಯಕಿಯನ್ನ ಜೆರ್ಸಿ ಕೌ ಅಂದಿದ್ದು ನಿಮ್ಗೆ ನೆನಪಿರ್ಬೋದು. ಆ ದೊಡ್ಡ ಮನುಷ್ಯ ವಿರೋಧ ಪಕ್ಷದ ನಾಯಕನ ಪತ್ನಿಯನ್ನ 50 ಕೋಟಿಯ ಗರ್ಲ್ ಫ್ರೆಂಡ್ ಅಂತಾನು ಮೂದಲಿಸಿದ್ರು. ಈಗ ಯಥಾ ರಾಜ ತಥಾ ಪ್ರಜಾ ಅನ್ನೋ ಥರ BJP ಯ ಒಂದಷ್ಟು ನಾಯಕರ ಹೇಳಿಕೆ ಇದೆ.
ಉನ್ನತ ನಾಯಕರು ಮಾತ್ರ ಅಲ್ಲ, ಆ ಪಕ್ಷದ ತುಂಡು ನಾಯಕರು ಕೂಡ ಮಹಿಳೆಯರ ಬಗ್ಗೆ ಬೇಕಾಬಿಟ್ಟಿ ಮಾತಾಡ್ತಾರೆ. ಮಹಿಳೆಯರ ಬಗ್ಗೆ ಅವರ ಸಡಿಲ ಮಾತುಗಳು ಕೊನೆಯಾಗ್ತಾನೇ ಇಲ್ಲ. ಕೆಲ ಸಮಯದ ಹಿಂದೆ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಿರ್ಬೇಕಾದ್ರೆ BJP ಯ ಪರಿಷತ್ ಸದಸ್ಯ ಮಾಜಿ ಸಚಿವ ಸಿಟಿ ರವಿ ವಿಧಾನ ಪರಿಷತ್ನಲ್ಲಿ ನಿಂತು ಹೇಗೆ ಈ ರಾಜ್ಯದ ಸಚಿವೆಗೆ ಆಡಿದ ಮಾತುಗಳಿತ್ತಲ್ಲ, ಆ ಮಾತುಗಳು BJP ನಾಯಕರ ಸುಸಂಸ್ಕೃತವನ್ನ ಪರಿಚಯ ಮಾಡಿಕೊಡುತ್ತೆ. ಮಹಿಳೆಯನ್ನ ಜರ್ಸಿ ಕೌ ಅನ್ನುವರು BJP ಗೆ ದೊಡ್ಡ ನಾಯಕ, 50 ಕೋಟಿ ಗರ್ಲ್ ಫ್ರೆಂಡ್ ಅಂತ ಹೆಣ್ಣನ್ನ ಅಪಹಾಸ್ಯ ಮಾಡುವವರು BJP ಗೆ ಸುಪ್ರೀಂ ಲೀಡರ್, ಶಾಸನ ಸಭೆಯಲ್ಲಿ ನಿಂತು ಸಚಿವೆಯನ್ನ ವೇಶ್ಯೆ ಎನ್ನುವವ BJP ಗೆ ಫೈರ್ ಬ್ರ್ಯಾಂಡ್ ಲೀಡರ್. ಈಗ ಎನ್ ರವಿಕುಮಾರ್ ಎಂಬ ಮತ್ತೊಬ್ಬ ಸ್ತ್ರೀ ನಿಂದಕ ಹುಟ್ಕೊಂಡಿದ್ದಾರೆ. ಈ ರವಿಕುಮಾರ್ ಅವರ ನಾಲಿಗೆಗೆ ಲಗಾಮು ಬೀಳ್ಬೇಕಾದ್ರೆ ಈ ಸಲ ಕಾನೂನಿನ ಸರಿಯಾದ ಪಾಠವನ್ನೇ ಕಲಿಸ್ಬೇಕು. ಮತ್ತೂ ಸರಿಯಾಗಿಲ್ಲ ಅಂದ್ರೆ ಅವರನ್ನ ಮೆಂಟಲ್ ಆಸ್ಪತ್ರೆಗೆ ಸೇರಿಸೋದೇ ಉತ್ತಮ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.